ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಹೋದ ಮರು ದಿವಸ ಅಮ್ಮನ ಮನೆಯಲ್ಲಿ ಗಣ ಹೋಮನ ಇಟ್ಕೊಂಡಿದ್ರು. ತುಂಬ ದಿವಸದಿಂದ ಕೇಳ್ತಾ ಇದ್ರು ಅಮ್ಮ, ಎಲ್ಲರೂ ಸೇರಿದಾಗ ಮಾಡೋಣ, ಯಾವಾಗ ಎಲ್ಲ ಸಿಗ್ತೀರಾ ಅಂತ. ಆದರೆ ಅದಕ್ಕೊಂದು ಟೈಮ್ ಕೂಡ ಬಂದಿರಲಿಲ್ಲ. ಹಾಗಾಗಿ ಈ ಸಲ ಇಲ್ಲ, ಮಾಡೋದೇ ಕನ್ಫರ್ಮ್ ಅಂತ ಹೇಳಿದರು. ನಾನು ಹೋಗಿದ್ದೆ, ಅಕ್ಕನೂ ಬಂದಿದ್ಲು, ಭಾವನೂ ಬಂದಿದ್ದರು. ಅವ್ರು ಲೇಟಾಗಿ ಬಂದರು, ಬೆಳಿಗ್ಗೆ ಬೇಗ ಇತ್ತು. ಹಾಗಾಗಿ ಈ ಸಲ ಆ ಒಂದು ಪ್ಲ್ಯಾನ್ ಸಕ್ಸಸ್ ಆಯಿತು. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ರೀತಿ ಹೋಮ ಪೂಜೆ ಎಲ್ಲ ಮನೇಲಿದ್ದರೆ ತುಂಬ ನೆಮ್ಮದಿ ಸಿಗುತ್ತೆ. ಆದರೆ ತುಂಬ ಹೊತ್ತು ಹೋಮದ ಎದುರು ಕೂತಾಗ ಕಣ್ಣಲ್ಲಿ ನೀರು ಕೂಡ ಬರುತ್ತೆ. ಇದೆಲ್ಲ ಮುಗಿದ ಮೇಲೆ ಒಂದು ಮನಸ್ಸಿಗೆ ತೃಪ್ತಿ ಅಂತೂ ಖಂಡಿತ ಆಗುತ್ತೆ. ಸೊ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ, ಯಾವ ರೀತಿ ಇತ್ತು ಅವತ್ತಿನ ದಿವಸ ಅಂತ.
ತೇನ ಮೇ ಸಫಲಾವಾಪ್ತಿರ್ಭವೇತ್. ಮನಸಾ ವಾಚಾ ಕರ್ಮಣಾ ತಮ್ಮೇದಾಚರಿತಂ ತತ್ಸರ್ವಂ ಬ್ರಹ್ಮಾರ್ಪಣಂ ಭವತು.
ಚಿನ್ನ ಅಮ್ಮಟ ಕೊರಿ.
ಅಮ್ಮ ಪೂಜೆ ನೈವೇದ್ಯ ನಿವೇದಯಾಮಿ. ಅವದೋಸ್ತೋಸ್ತೋ ಸ್ವಾಹ ಪ್ರಾಣ ಸ್ವಾಹ ಪ್ರಾಣ ಸ್ವಾಹ ದಾನ ಸ್ವಾಹ ದಾನ ಬ್ರಹ್ಮಣ.
ಹೋಮ ಆದಮೇಲೆ ನಮ್ಮ ಮನೆಯಲ್ಲಿ ಎಲ್ಲರೂ ಎಲ್ಲರೂ ಕೂತಿದ್ದಾರೆ, ಒಬ್ಬರು ಅಲ್ಲಿ ಹೋಗ್ತಾ ಇದ್ದಾರೆ. ಒಂದು ನಿಮಿಷ, ನಾವು ಕೂಡ ಹೋಗುವ. ಸರಿ, ಎಲ್ಲರೂ ಸ್ನಾನ ಮಾಡಿ ಹೋಮ ಎಲ್ಲ ಗೆಲ್ಲ ಕೂತಿದ್ರು. ಇವಳೊಬ್ಳೆ ಸ್ನಾನ ಮಾಡದಿದ್ದಿದ್ದು ನೋಡಿ. ತಾಗಂಡ ಹಾಂ, ಚೀ ಚಿ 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 ದಾಲಾಪುಜಿ ಬೂರ್ಣ ಬೂರ್ಣ ದಾಲಾಪುಜಿ. ಈ ರೀತಿ ಕೈ ಕಟ್ಕೊಂಡು ಹೋಗೋದು.
ಅವಿಂಚ ಇಂಚ ನಮ್ಮ ಕಲ್ಕಿಗ ಬಂದು ಒಂಜಿ ಬರ್ತದನೆ ಅವಿಂಚ ಅಕ್ಲಿಂಚ
ಆಯ್ತವು. ಹಾಂ, ದೆಪ್ಪಲೆ. ಹಾಂ
ಐದು ನಮ್ಮ ಮುರಾನಿ ತೂ ಇನ್ನೆ ಬೇಬಿ ಬಂದಿನ ನಮ್ಮ ಜೋಡ್ ಕಲ್ಕಿಗ ಅಂದು ಬಂದು ನೆಂಕಿ ಹಾಕಬೇಕು.
ಅಂದ. ಹಾಂ, ದಾಲಾಪುಜಿ ಆಯ್ತಾ ಬನ್ನೆ. ಅವು ಕುಕ್ಕತ್ತು ತಾರೈ ಬಲಂಚಿ ತಾರೈ ಬಲ ಕೈದಯ್ಯಪ್ಪ ಪಿರ ಕಟ್ಟುನೆ ಇಂದ ಕೈ ಕಟ್ಟುದು ಬೋಬಂದುಲ. ನಮ್ಮ ಬ್ರೇಕ್ಫಾಸ್ಟ್ ಇಡ್ಲಿ ತಿಂತ ಇರೋರು ಇವರು, ನಾವೆಲ್ಲ ತಿಂದಿಲ್ಲ.
ಸಾರಿ ತಿಂದಿದ್ದು ಪೂರ ಮೆಕ್ಕಲ್ನ ಬೇಲೆ ಅಂತಂದಿಲ್ಲ, ರೈತ ತಿಂದಿಲ್ಲ ಹಾಗೆ.
ಅನ್ನು ಅನ್ನನೆ
ಅಣ್ಣ ಕೊರ ಮಾದಿಲ್ಲ ಆಯ್ನ.
ಹಾಗೆ ಬೆಳಿಗ್ಗೆ ಹೋಮ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅದಾದಮೇಲೆ ತೋಟ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ತೋಟ ನಮ್ಮ ಮನೆ ಮೇಲ್ಗಡೆ ಇರೋದು. ಸೊ ಒಂದು ಚಿಕ್ಕ ಮಟ್ಟಿನ ಟ್ರೆಕ್ಕಿಂಗ್ ಆಗುತ್ತೆ, ಹತ್ಕೊಂಡು ಹೋಗಬೇಕಲ್ಲ, ಹಾಗಾಗಿ ನಮ್ಮ ಅಮ್ಮಗೆಲ್ಲ ಹತ್ತಿ ಇಳ್ದೆಲ್ಲ ಅಭ್ಯಾಸ ಇದೆ, ಅವರೇ ಒಂದು ದಾರಿಯೆಲ್ಲ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಬಟ್ ನಾವು ಯಾವತ್ತೂ ಒಂದು ಸಲ ಹೋಗೋದಲ್ಲ, ನಮಗೆ ಅಭ್ಯಾಸ ಇರೋದಿಲ್ಲ, ಇದ್ದಲ್ಲೆಲ್ಲ ಹತ್ತುತ್ತಾ ಇದ್ವಿ ನಾವು. ಆ್ಯಂಡ್ ನಮ್ಮ ಮಕ್ಕಳಿಗೆ ಇದೆಲ್ಲ ಹೊಸದು, ಅವರು ತುಂಬಾ ಎಂಜಾಯ್ ಮಾಡ್ತಾರೆ ಈ ರೀತಿಯೆಲ್ಲ. ಮಾತ್ರ ತುಂಬ ಹೊತ್ತು ಇರೋದಿಲ್ಲ, ಒಂದು ಕಡೆ ಓಡ್ತಾ ಇರ್ತಾರೆ, ಅವರನ್ನು ಹಿಡಿಯೋದೇ ನಮ್ಮದೊಂದು ಕೆಲಸ ಆಗುತ್ತೆ. ಹಾಗೆ ಮತ್ತು ಇದರಲ್ಲಿ ಹಳದಿ ಹೂವೆಲ್ಲ ಸಿಗುತ್ತಲ್ಲ, ಅದನ್ನು ಕಟ್ಟಿ ಒಂದು ಬೋ ಥರ ಮಾಡ್ಬೋದು ಅಂತೆಲ್ಲ ಕೂತಿದ್ದೆ. ಸ್ವಲ್ಪ ಹೊತ್ತಷ್ಟೇ ನಾನು ಮತ್ತು ಅದನ್ನು ಫಿನಿಶ್ ಮಾಡಿಲ್ಲ. ಸ್ವಲ್ಪ ಹೊತ್ತು ಕೂತು ತಂಪು ತಂಪು ಇರುತ್ತೆ ಮಾತ್ರ ತೋಟದಲ್ಲಿ ಕೂತಾಗ. ಮತ್ತು ಇಳಿದು ಬಂದ್ವಿ.
ನಿನ್ನ ಮಾತು ಒಂದು ಹತ್ತು ಸ್ಟೆಪ್ ಹತ್ತಿದ ಮೇಲೆ.
ಎಂತ ಕೊಡ್ನ
ಅಂದ ಮೂಲಂಜುಂಡು
ಇವರು ಹಿಮಾಲಯಕ್ಕೆ ಹೋದ್ರು ಇವರ ಜಗಳ ಬಿಡೋದಿಲ್ಲ.
ಇಲ್ಲೂ ಬಿಡುದಿಲ್ಲ. ಹಾಗೆ ಫೋನ ಕೊಯ್ಯನ್ ಪಿಜನಕ ಮಗ ಫೋನ ಪೆಜನಕ
ಹೂವಲ್ಲಿ ಕಾಣ್ತದೆ ನಮ್ಮ ಮನೆ.
ಅವ ಐಕ್ ಕೊರ್ಪೆ ಅವ ಪೆಜಿಪ್ನೆ ಅವ ಪೆಜಿಪ್ನೆ ಅವ ಪೆಜಿಪೆ
ಏ ಹೂವಲ್ಲಿ
ಅವ ಪೆಜ್ಜಿಪೆ ಅವ ಪೆಜ್ಜಿ ಅವ ಈತ್ನೆ ತಂಡ ಉಂಟು
ಬೂರಿಯನ
ಸರಿ ಕುಲ್ಲೋಡ
ಯಾರ ಗುಂಡು ಇದೆ.
ಬಟ್ಟನ ದೊಡ್ಡನ ಮನೆ. ಹಾ ಅಂಚ ಯಪ್ಪಾ ಅಲ್ಲದ ಹಾ ಪತನ್ ಬತ್ತ
ಹಾಗೆ ಮಕ್ಕಳಿಬ್ರು ಆಟಾಡ್ತಾ ಇದ್ರು, ನಾವು ಕುತ್ಕೊಂಡು ನೋಡ್ತಾ ಇದ್ವಿ.
ಓ ದಾಯಿ ದಕ್ಕನ್ಮಾ
ಸ್ವಲ್ಪ ಹೊತ್ತು ತನಕ ಚೆನ್ನಾಗಿ ಹೋಗ್ತಾ ಇತ್ತು, ಅದಾದಮೇಲೆ ಇಬ್ಬರಿಗೂ ಜಗಳ ಶುರು ಆಯಿತು. ಆಮೇಲೆ ನಾನು ಕೂಡ ಅಂಗಳಕ್ಕೆ ಇಳಿದೆ ಸ್ವಲ್ಪ ಆಟ ಆಡೋಣ ಅಂತ. ನಾವು ಕೂತ್ಕೊಂಡ್ರೆ ಆಗಲ್ಲ ಅಂತ ಅನ್ನಿಸ್ತು. ಮತ್ತು ನಾವು ಎಷ್ಟೇ ಹೋದ್ರೂ ಅವರಿಬ್ಬರು ಜಗಳ ಆಡೋದು ಮಾತ್ರ ಬಿಡೋದಿಲ್ಲ. ಅದು ಯಾವತ್ತು ಊರಿಗೆ ಬಂದಾಗಲೂ ಅಷ್ಟೇ ನಾವು ಅಂದ್ಕೊಳ್ತೀವಿ, ಈ ವರ್ಷ ಚೆನ್ನಾಗಿ ಆಗ್ತಾರೇನೋ, ಈ ವರ್ಷ ಸರಿ ಹೋಗ್ತಾರೇನೋ ಅಂತ. ಬಟ್ ಈ ವರ್ಷ ಸ್ವಲ್ಪ ಕಮ್ಮಿ ಇತ್ತು ಲಾಸ್ಟ್ ಇಯರ್ ಎಲ್ಲ ಕಂಪೇರ್ ಮಾಡಿದ್ರೆ. ಮ್ಯಾನೇಜ್ ಮಾಡ್ಬೋದು ಇಬ್ಬರನ್ನ, ಅಂದರೆ ನಾವಿಬ್ಬರು, ನಾನು ಅಕ್ಕ ಮೀಟ್ ಆಗ್ಬೋದು ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಅಟ್ಲೀಸ್ಟ್ ನೆಕ್ಸ್ಟ್ ಇಯರಿಂದಾದರೂ ಸರಿ ಹೋಗ್ಬೋದು ಕಂಪ್ಲೀಟ್ ಆಗಿ ಅಂತ. ಈ ಸಲ ಓಕೆ ಓಕೆ ಇತ್ತು, ಅಷ್ಟೊಂದು ಜಗಳ ಅಂತ ಇರಲಿಲ್ಲ. ಸೊ ಹಾಗೆ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ ಈ ರೀತಿಯೆಲ್ಲ ಆಟ ಆಡಿ. ಅದಾದಮೇಲೆ
ಪಾಯಿಂಟ್ ಅಂಚೆ ಏರ್ಲ ಪಾಡಿರಿಜ್ಜಿ ಅಂಚೆ ಪಾಡು ಬ್ಯಾಟೆಡ್ ಗೊಬ್ಬುಣ ಇಜ್ಜನ್ನು
ಹಲೋ ಬಿಂಕದ ಸಿಂಗಾರಿ ಚಂದಿರ ಕೋರಿ ತಂದಾಳೋ.
ದಾಯ್ತ ದಾಯ್ತ ಪನ್ಪು ನೀಕಲ ನಿಕಲ ದಾಯ್ತ ಬಾಯಿಗೆ ದೆತ್ತಿಗೆ ಕಲ್ಲಿಗೆ ಗುಜ್ಜಿ ಅನು ದಾಯ್ತ ಪನ್ಪು.
ಅದಾದಮೇಲೆ ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ಇವರನ್ನೆಲ್ಲ ನಿಮಗೆ ಮೀಟ್ ಮಾಡಿಸಿಲ್ಲ ಅಂದರೆ ಹೇಗೆ? ನಾನು ನಿನ್ನೆ ಬಂದು ಅವರನ್ನೆಲ್ಲ ಮಾತಾಡಿಸಿಲ್ಲ ಅಷ್ಟೊಂದು, ಹಾಗಾಗಿ ಬೆಳಗ್ಗೆ ಎದ್ದು ಅವ್ರ ಹತ್ರ ಎಲ್ಲ ಮಾತಾಡಿ.
ಅವಲೇ ಉಂಟು ಬರಚಿ ಇದೆ ಬರ್ರೆಜ್ಜಿ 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 ನಾಯಿ ಬರೋಡು ಬರ್ರೆ ಬಲ್ಲಿ ಎವಲೆಪ್ಪೊಡು. ಹಾಂ ಅಂಚ ಓಕೆ ಓಕೆ. ಏ ಗುಡ್ ಬಾಯ್. ಟೆನ್ಷನ್ ಇದೆಯಾ ನಿನಗೆ? ಟೆನ್ಷನ್ ಇದೆಯಾ? ತಿಂಡಿ ತರ್ಬೇಕು ಹೇಗೆ, ಊಟ ಮಾಡೋದು ಹೇಗೆ? ಹಾಂ ಕೆಪ್ಪ.
ಸೊ ನನ್ನ ಅಮ್ಮನಿಗೆ ಇವರಿದ್ರೇ ಟೈಮ್ ಪಾಸ್ ಆಗೋದು, ನಮ್ಮಿಂದ ಜಾಸ್ತಿ ಇವರೇ ನಮ್ಮ ಅಮ್ಮನ ಮಕ್ಕಳು. ಹಾಗಾಗಿ ಅವರು ನಮ್ಮ ಮನೆಯ ಮೆಂಬರ್ ಥರನೇ. ಸೊ ಅವ್ರ ಹತ್ರ ಎಲ್ಲ ಮಾತಾಡಿಲ್ಲ ಅಂದರೆ ಆಗೋದಿಲ್ಲ. ಮಾತಾಡ್ಕೊಂಡು ಆಟಾಡ್ಕೊಂಡೆಲ್ಲ ಎಂಜಾಯ್ ಮಾಡೋದು ಊರಿಗೆ ಹೋದಾಗ.
ಇವತ್ತು ನಾವು ಅಮ್ಮನ ಮನೆಯಿಂದ ಕಾಸರಗೋಡಿಗೆ ಹೋಗೋದು, ರೆಡಿಯಾಗಿದ್ದೀವಿ ಹೋಗೋದು. ತುಂಬ ದಿವಸದ ನಂತರ ಒಂದು ಮಲ್ಲಿಗೆ ಇಟ್ಟಿದ್ದೀವಿ. <laughs> ಊರಿಗೆ ಮುಂಚೆ ರೆಡಿ ಆಗಿರೋದು ಇವಳು. ತುಕ ಬಂಗಾರಿ ಮಲ್ಪ ತುಲ ಇಲ್ಲ ನೋಡಿ ಮಲ್ಲಿಗೆ ಎಲ್ಲ ಇಟ್ಟು ಸೋಕೊಂಡು ತುಕ ತುಕ ಉಂಟು. ಹಾಂ ನಮ್ಮ ಮಗನ ನೋಡಿ ಪೋಯ. ಎಲ್ಲಿಗೆ ಹೋಗೋದು?
ಊರಿಗೆ.
ಮುಖ ಉಂದುದ ಕಾಡ ಊರಿಗೆ ಓಪನ್ ಐತೆ ಒಂದು ಕಾಡ ಅಂದ ಈ ಕಾಡಲ್ಲಿ ಇತ್ತೇನೆ ಇರ್ತೀನ. ಓಯ್ ಸುಬಕ್ಕ ಹಾಯ್ ಬನ, ನಮಸ್ಕಾರ ಬನ, ದಮ್ಕಾರ ತುಕ ನೀನ ಮಲ್ಲಿಗೆ ಉಂಟು ಉಂಟು ಅವಳು ಉಂಟು. ಖುಷಿಯಾಗುತ್ತೆ ಇಲ್ಲಿ ಅವಳಿಗೆ ಊರಿಡೀಕ ಹೋಗಲಿಕ್ಕೆ. <laughs> ಹಲೋ, ನಾವು ಎಂಟುವರೆಗೆ ಹೋಗುವವರು, ಟೈಮ್ ಬಂದೀಗ ಎಷ್ಟಾಯಿತು? ಅದೇ ಹತ್ತು ಗಂಟೆ ಆಗ್ತಾ ಬಂತು. ಎಂಟುವರೆಯಿಂದ ಎಂಟುವರೆಗೆ ಹೋಗೋಣ ಹೋಗೋಣ ಬೇಗ ಹೋಗೋಣ ಅಂತ ರೆಡಿ ಆಗಿದ್ದೀವಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.